ವಿಜಯಪುರ: ವಾಹನ ಕಳ್ಳತನ ಮಾಡುತ್ತಿದ್ದ ಆರೋಪಿಯನ್ನು ಬಂಧಿಸಲಾಗಿದೆ ಎಂದು ಎಸ್ಪಿ ಋಷಿಕೇಶ್ ಸೋನವಾಣೆ ಹೇಳಿದರು. ವಿಜಯಪುರ ನಗರದಲ್ಲಿ ಮಾಧ್ಯಮದ ಎದುರು ಮಾತನಾಡಿದ ಅವರು, ಯಾಸೀನ್ ಪಟೇಲ ಬಂಧಿತ ಆರೋಪಿ. ಇನ್ನು ಸಿಂದಗಿ ನಾಕಾ ಬಳಿ ಸಂಶಯಾಸ್ಪದ ರೀತಿಯಲ್ಲಿ ನಂಬರ ಪ್ಲೇಟ್ ಇಲ್ಲದ ಬುಲೇರೋ ವಾಹನದಲ್ಲಿ ಹೋಗುತ್ತಿದ್ದ ವೇಳೆ ಪೊಲೀಸರು ದಾಳಿಗೈದಿದ್ದಾರೆ. ಬಂಧಿತನಿಂದ ಒಂದು ಮಹಿಂದ್ರಾ ಬುಲೇರೋ, ಒಂದು ಮಹಿಂದ್ರಾ ಟಿಯುವಿ 300 ಹಾಗೂ ಒಂದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಜೈರ್ ವಶಕ್ಕೆ ಪಡೆಯಲಾಗಿದೆ. ಈ ಕುರಿತು ಗೋಳಗುಮ್ಮಟ್ ಪೊಲೀಸ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದರು.
ಕಳ್ತನ ಆದ ಒಂದು ವೆಹಿಕಲ್ ಅನ್ನು ಪತ್ತೆ ಹಚ್ಚುವುದರಲ್ಲಿ ಗೋಲ್ ಗುಂಬಜ್ ಪೊಲೀಸ್ ಠಾಣೆಯ ಸಿಬ್ಬಂದಿ, ಕ್ರೈಮ್ PSI ಅವರು ನೇತೃತ್ವದಲ್ಲಿರುವಂಥ ಸಿಬ್ಬಂದಿ ಅವರು ಪತ್ತೆ ಹಚ್ಚುವುದರಲ್ಲಿ ಯಶಸ್ವಿಯಾಗಿರುತ್ತಾರೆ. ಇದರಲ್ಲಿ ದಿನಾಂಕ 14ರಂದು ಬೆಳಗಿನ ಜಾವ ಒಂದು ನಂಬರ್ ಪ್ಲೇಟ್ ಇಲ್ಲದ ಬೊಲೆರೋ ಸಿಂದಗಿ ನಾಕಾದಿಂದ ಹೊರಗಡೆ ಬರ್ತಾ ಇರ್ತದೆ. ಆವಾಗ ಸಂಶಯಪಟ್ಟು ನಮ್ಮವರು ಅದನ್ನು ನಿಲ್ಲಿಸ್ತಾರೆ. ಪೊಲೀಸರು ನಿಲ್ಲಿಸಿದಾಗ ಅಲ್ಲಿ ತಪ್ಪಿಸಿಕೊಳ್ಳಲಿಕ್ಕೆ ಯತ್ನಿಸಿದಾಗ ಹಿಂಬಾಲಿಸಿ ಅವನಿಗೆ ಹಿಡಿಯಲಾಗಿ ಅವನು ಯಾಸೀನ್ ಅಲಿಯಾಸ್ ಮೊಹಮ್ಮದ್ ಯಾಸೀನ್, 24 ವರ್ಷ ವಯಸ್ಸು, ಇವನು ಬಿಜಾಪುರ ಶಹರದವನು. ಇವನು ಈ ವೆಹಿಕಲ್ ಅನ್ನು, ಬೊಲೆರೋ ವಾಹನವನ್ನು ಕಳ್ತನ ಮಾಡಿಕೊಂಡು ಹೋದ ಬಗ್ಗೆ ಆಮೇಲೆ ಒಪ್ಕೊಂಡಿರುತ್ತಾನೆ. ಇದರಲ್ಲಿ ಈ ಸಂದರ್ಭದಲ್ಲಿ ಗೋಲ್ ಗುಂಬಜ್ ಪೊಲೀಸ್ ಠಾಣೆಯಲ್ಲಿ 6 ಫೆಬ್ರವರಿ 6ನೇ ತಾರೀಕು, ಈ ತಿಂಗಳಲ್ಲಿ 6ನೇ ತಾರೀಕರಂದು ಒಂದು ಪ್ರಕರಣ, ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. ಮತ್ತು ಈ ವಾಹನವು ಡಿಸೆಂಬರ್ 23ರಲ್ಲಿ ಕಳ್ಳತನ ಆಗಿರುತ್ತೆ. ಮತ್ತೆ ಇವನಿಗೆ ಇನ್ನೂ ಆಳವಾಗಿ ವಿಚಾರಣೆ ಮಾಡಿದಾಗ ಇನ್ನೂ ಕೆಲವು ಅಫೆನ್ಸಸ್ ಸಹ ಅವನು ಒಪ್ಕೊಂಡಿರ್ತಾನೆ. ಅದರಲ್ಲಿ ಇನ್ನೊಂದು ಸ್ವಿಫ್ಟ್ ಡಿಸೈರ್ ಕಾರ್ ಮತ್ತೆ ಒಂದು TUV, Mahindra TUV 300 ಗಾಡಿ, ಈ ಎರಡು ಗಾಡಿಯನ್ನು ಸಹ ನಾವು ವಶಕ್ಕೆ ಪಡೆದಿದ್ದೀವಿ. ಇದರಲ್ಲಿ ಇನ್ನೊಂದು ಗಾಡಿ ಸ್ವಿಫ್ಟ್ ಡಿಸೈರ್ ಗಾಡಿ ಐಗಳಿ ಪೊಲೀಸ್ ಠಾಣೆ, ಬೆಳಗಾವಿ ಅಲ್ಲಿ ಬರ್ತದೆ. ಮತ್ತೆ ಇನ್ನೊಂದು TU ಗಾಡಿ ಜಲ್ನಗರ್ ಪೊಲೀಸ್ ಠಾಣೆಯಲ್ಲಿ ಆಗಿರುವ ಕೇಸ್ ಇದೆ. ಒಟ್ಟು 3 ಗಾಡಿಗಳನ್ನು ಈ ವ್ಯಕ್ತಿಯಿಂದ, ಈ ಆರೋಪಿಯಿಂದ ವಶಕ್ಕೆ ಪಡೆಯಲಾಗಿದೆ. ಮತ್ತೆ ಈಗಾಗಲೇ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ನಮ್ಮ ಟೀಮನ್ನು ಸಹ ನಾವು ಬಹುಮಾನವನ್ನು ಘೋಷಿಸಿದ್ದೀವಿ.
ಎಷ್ಟು ಬೋಲೇದಿ?
ಒಟ್ಟು 3 ವೆಹಿಕಲ್ ಅಂದಾಜು ಕಿಮ್ಮತ್ತು 15 ಲಕ್ಷ ಅಂತ ಆಗುತ್ತೆ.
ಸರ್, ಒಬ್ಬನೇ ಮಾಡ್ಯಾನ ಮತ್ತು ಯಾರು ಇದ್ದ ಸರ್?
ಒಬ್ಬನೇ ಮಾಡಿದ್ದು, ಒಬ್ಬನೇ ಆರೋಪಿ. ಮತ್ತೆ ಇದರಲ್ಲಿ FIR ಸಹ ಸ್ವಲ್ಪ ಲೇಟಾಗಿ ದಾಖಲಾಗಿರುತ್ತದೆ. ಡಿಸೆಂಬರಲ್ಲಿ ಆದ ಘಟನೆ, ವ್ಯಕ್ತಿ ಬಂದು ಫೆಬ್ರವರಿಯಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟ ನಂತರ ನಾವು ಈ ಕೂಡಲೇ ಅದನ್ನು FIR ಮಾಡಿದ್ದೀವಿ. ಮತ್ತೆ ಈ ರೀತಿ ಚೆಕಿಂಗ್ ಮಾಡುವಾಗ ಈ ರೀತಿ ಸಿಕ್ಕಿದೆ.
ಸರ್, ಇದು ಮೂರು ಗಾಡಿ ವಿಜಯ
ಇನ್ನೊಂದು ಐಗಳಿ ಪೊಲೀಸ್ ಠಾಣೆ, ಬೆಳಗಾವಿ ವ್ಯಾಪ್ತಿಯಲ್ಲಿ ಬರುತ್ತೆ. Thank you.